ನಮ್ಮ ಮಲೆನಾಡು ಭಾಗದಲ್ಲಿ ಮಾಡುವಂತಹ ಅರಿಶಿಣದ ಎಲೆ ಕಡುಬನ್ನ ನಾವು ಸ್ಕೂಲ್ ಫೆಸ್ಟಿಗೆ ಮಾಡಿದ್ವಿ. ಆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿಣದ ಎಲೆ ಕಡುಬು ಮಾಡೋಕ್ಕೆ ಫಸ್ಟು ನಾವು ನೀರನ್ನು ಇಟ್ಕೊಳ್ಬೇಕಾಗತ್ತೆ. ನಾನು ನಾಲ್ಕು ಕಪ್ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಐದು ಕಪ್ಪು ನೀರು ಹಾಕ್ತಾ ಇದ್ದೀನಿ. ಲೋಟದ ಅಳತೆ ಬೇಕಾದ್ರೂ ನೀವು ತಗೊಳ್ಬೋದು. ಒಂದು ಕಪ್ ಹಿಟ್ಟಿಗೆ ನೀವು ಒಂದೂವರೆ ನೀರು ಹಾಕ್ಕೊಳ್ಳಿ. ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಹಿಟ್ಟು ಸೇರಿಸ್ಕೋಬೋದು. ನೀರು ಕಡಿಮೆ ಆದರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಬೇಕು. ನಾನೊಂದು ಮೂರು ಸ್ಪೂನ್ ಹಾಕಿದ್ದೀನಿ. ಈ ನೀರು ಕುದಿ ಬರೋ ತನಕ ಹಾಗೆ ಬಿಡಬೇಕು. ಕುದಿ ಬಂದ್ರ ಮೇಲೆ ಅದಕ್ಕೆ ನಾವು ಹಿಟ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸ್ಕೂಲ್ ಫೆಸ್ಟಿಂದು ವಿಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು, ವಿಸಿಟ್ ಮಾಡಿ. ಮತ್ತು ಚಾನಲ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಬೇಗ ಆಫ್ ಮಾಡಬೇಕು. ಇದಕ್ಕೆ ಹೂರಣನ ರೆಡಿ ಮಾಡ್ಕೊಳ್ಬೇಕು, ಸ್ವೀಟ್ ಹೂರಣ. ಇದಕ್ಕೆ ತೆಂಗಿನಕಾಯಿ ತುರಿ, ಬೆಲ್ಲ ಮತ್ತು ಏಲಕ್ಕಿ ಪೌಡ್ರು. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನಾನು ನಾಲ್ಕು ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ ಮತ್ತು ಬೆಲ್ಲ ಎರಡು ಕಪ್ಪು, ಏಲಕ್ಕಿ ಪೌಡ್ರು ಒಂದು ಸ್ಪೂನು. ಈ ಹೂರಣನ ಹಾಗೆ ಬೇಕಾದರೂ ಬಿಸಿ ಮಾಡ್ಕೊಳ್ಬೋದು, ತೆಂಗಿನಕಾಯಿ ತುರಿ, ಬೆಲ್ಲ ಮತ್ತು ಏಲಕ್ಕಿ ಪೌಡ್ರನ್ನು. ನಾನು ಇದನ್ನು ಮೂರನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಳ್ದೇ ಹಾಗೆ ಸ್ವಲ್ಪ ತಿರುಗಿಸ್ಕೊಳ್ಬೇಕು. ನೀವು ಒಂದು ಕಪ್ ಕಾಯಿ ತುರಿಗೆ ಅರ್ಧ ಕಪ್ ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಕ್ಕೊಳ್ಳಿ, ಸಾಕಾಗತ್ತೆ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ಸ್ಕೂಲ್ನಲ್ಲಿ ಎಲ್ಲ ಪೇರೆಂಟ್ಸು ಬೇರೆ ಬೇರೆ ಸ್ಟಾಲ್ ಹಾಕಿದ್ವಿ. ನಾವು ಅರಿಶಿಣದೆಲೆ ಕಡುಬನ್ನು ಸೇಲ್ ಮಾಡಿದ್ವಿ, ಟ್ವೆಂಟಿ ರುಪೀಸ್ಗೆ ಒಂದು ಕಡುಬು. ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಒಂದು ಕಡಾಯಿನಲ್ಲಿ ಬಿಸಿ ಮಾಡ್ಕೊಬೇಕು ಚೆನ್ನಾಗಿ. ಇವಾಗ ಹೂರಣ ರೆಡಿಯಾಗಿದೆ. ಕಡುಬನ್ನು ಬೇಯಿಸೋಕ್ಕೆ ಇಡ್ಲಿ ಪಾತ್ರೆ ತೊಗೊಂಡು ಅದನ್ನು ಬಿಸಿಗೆ ಇಟ್ಕೊಬೇಕು. ಅರಿಶಿಣದ ಎಲೆನ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀವಿ. ಇದನ್ನು ದೊಡ್ಡದ ಎಲೆ ಇದ್ದರೆ ಕಟ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು. ಅರಿಶಿಣದ ಎಲೆ ಊರಲ್ಲೆಲ್ಲ ನಮಗೆ ಸಿಗ್ತಾಯಿತ್ತು, ಆದರೆ ಈ ಸಲ ನಾವು ಮಂಗಳೂರು ಸ್ಟೋರ್ನಲ್ಲಿ ತಗೊಂಡ್ವಿ. ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ. ಹಿಟ್ಟು ಸ್ವಲ್ಪ ಬಿಸಿ ಇರುತ್ತೆ, ಹಾಗಾಗಿ ನೀರನ್ನು ಯೂಸ್ ಮಾಡಿಕೊಂಡು ಚಿಕ್ಕದಾಗಿ ಉಂಡೆ ಥರ ಮಾಡಿಕೊಂಡು ಎಲೆಗೆ ಹಚ್ಚಬೇಕು. ಎಷ್ಟು ತೆಳುವಾಗುತ್ತೆ ಅಷ್ಟು ನೀವು ತಟ್ಟಬೇಕು.
ಮಧ್ಯದಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹೂರಣನ ತೊಗೊಂಡ್ಬಿಟ್ಟು ನೀಟಾಗಿ ಹಾಕಬೇಕು. ಹೂರಣನ ಹಾಕಿಬಿಟ್ಟು ಅದು ಫೋಲ್ಡ್ ಮಾಡಬೇಕು. ನೀಟಾಗಿ ಕ್ಲೋಸ್ ಆಗೋ ಥರ ಫೋಲ್ಡ್ ಮಾಡಬೇಕು, ಇಲ್ಲಾಂದರೆ ಓಪನ್ ಆಗುತ್ತದು. ಎಲ್ಲವನ್ನು ಇದೇ ಥರ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾವು ತುಂಬ ಕ್ವಾಂಟಿಟಿ ಮಾಡಿದ್ವಲ್ವ, ಅಂದಾಜು ಒಂದು ಐವತ್ತಾಗೋಷ್ಟು ಮಾಡಿದ್ವಿ. ತುಂಬಾ ಟೈಮ್ ಬೇಕಾಯಿತು ನಮಗೆ. ಡಿಫ್ರೆಂಟಾಗಿ ಏನಾದರೂ ಸ್ಪೆಷಲ್ ಐಟಮ್ನ ಮಾಡಬೇಕು ಅಂತ ಹೇಳಿ ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಬಟ್ ತುಂಬಾ ಕೆಲಸ ಆಗತ್ತೆ ಇದು. ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಇದನ್ನು ತಿಂದರೆ ತುಂಬಾ ಟೇಸ್ಟ್ ಇರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅರಿಶಿಣದ ಎಲೆದು. ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಒಂದು ಮೂವತ್ತು ನಿಮಿಷ ಬೇಯಿಸಬೇಕಾಗತ್ತೆ. ಕ್ವಾಂಟಿಟಿ ಜಾಸ್ತಿ ಇತ್ತು, ಹಾಗಾಗಿ ಟೈಮ್ ಬೇಕಾಗತ್ತೆ. ನೋಡಿ, ಫುಲ್ಲಾಗಿತ್ತು. ಎರಡು ಸಲ ನಾವು ಇದನ್ನು ಬೇಯಿಸ್ಕೊಂಡ್ವಿ. ಬೇಯಿಸುವಾಗಲೇ ಇದರ ಫ್ಲೇವರ್ ಬರುತ್ತೆ, ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಒಂದನ್ನು ನಾವು ಟೇಸ್ಟ್ ನೋಡಿದ್ವಿ ಫೆಸ್ಟಿಗೆ ಹೋಗೋಕ್ಕಿಂತ ಮುಂಚೆ, ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಕೂಡ ಟೇಸ್ಟ್ ಮಾಡಿದ್ಲು. ತೆಂಗಿನಕಾಯಿ ಮತ್ತು ಬೆಲ್ಲನ ಮಿಕ್ಸಿಗೆ ಹಾಕ್ಕೊಂಡು ಮಾಡಿದ್ವಲ್ವ, ಹಾಗಾಗಿ ತುಂಬಾ ಸಾಫ್ಟಾಗಿ ಬಂದಿತ್ತು. ಕೊನೆಯಲ್ಲಿ ಫೆಸ್ಟಿಂದು ಒಂದು ಕ್ಲಿಪ್ ಹಾಕಿದ್ದೀನಿ, ನೋಡ್ಬೋದು.
ಹೋಗೋಣ ಸ್ಕೂಲಿಗೆ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೌದಾ?
Whoever wishes to get admitted, who has started our admission, you can inquire at the school office from Monday. We have Admission, and we also give daycare for our children.
ಇದು ಓಪನ್ ಮಾಡು. ಏನದು? ಮುಚ್ಚು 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 ಮುಚ್ಚು. ಹಾಂ, ಅರಿಶಿನ ಎಲೆ ಕಡುಬಾ? ಇರು ಇರು.